Welcome back. ರೈತನ ಮೇಲೆ ಚಿರತೆ ದಾಳಿ ಮಾಡಿದೆ, ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ರೈತ. ಅರಣ್ಯ ಇಲಾಖೆಯ ವಿರುದ್ಧವಾಗಿ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ವರ್ಲಕೊಂಡ ಬೆಟ್ಟದಲ್ಲಿ ಕಾಣಿಸಿಕೊಂಡಿರುತ್ತೆ ಚಿರತೆ. ಇನ್ನು Chikkaballapur ಜಿಲ್ಲೆಯ ಗುಡಿಬಂಡೆ ತಾಲೂಕಿನ ವರ್ಲಕೊಂಡ ಬೆಟ್ಟದಲ್ಲಿ ಚಿರತೆ ಕಾಣಿಸಿಕೊಂಡಿರ್ತಾರೆ. ಇನ್ನು ರೆಬೆಲ್ ಟಿವಿಯಲ್ಲಿ ಒಂದು ವಾರದ ಹಿಂದೆ ಈ ವಿಚಾರದ ಬಗ್ಗೆ ಸುದ್ದಿಯನ್ನ ಕೂಡ ಮಾಡಿದ್ವಿ. ಅರಣ್ಯ ಇಲಾಖೆ ಚಿರತೆಯನ್ನ ಹಿಡಿಯೋದ್ರಲ್ಲಿ ನಿರ್ಲಕ್ಷ್ಯವನ್ನ ಮಾಡ್ತಾ ಇದೆ. ಕೇರನಹಳ್ಳಿ ಗ್ರಾಮದ ರೈತ ರಾಮಕೃಷ್ಣಪ್ಪ ಅವರ ಮೇಲೆ ಚಿರತೆ ಎರಗಿದೆ ನೋಡಿ, ದಾಳಿ ಮಾಡಿದೆ. ಹಸುವನ್ನ ಮೇಯಿಸ್ಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಚಿರತೆ ದಾಳಿ ಮಾಡಿದೆ. ಗಾಯಾಳು ರೈತನನ್ನ ಗುಡಿಬಂಡೆ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ವರ್ಲಕೊಂಡ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದೆ. ಒಂದು ವಾರದ ಹಿಂದೆನೆ ಚಿರತೆ ಕಾಟ ಇದೆ ಅಲ್ಲಿ, ಸಾಕಷ್ಟು ಪ್ರಾಣಿಗಳ ಮೇಲೆ ಕೂಡ ಅಟ್ಯಾಕ್ ಮಾಡಿದೆ ಅಂತ ವರದಿಯನ್ನ ಕೂಡ ಬಿತ್ತರಿಸಿದ್ವಿ ನಾವು. ಅದರ ಬೆನ್ನಲ್ಲೇ ನೋಡಿ ಇನ್ನೂ ಎಚ್ಚೆತ್ಕೊಂಡಿಲ್ಲ ಅರಣ್ಯ ಇಲಾಖೆ. ರೈತನ ಮೇಲೆ ಇದೀಗ ಚಿರತೆ ದಾಳಿ ಮಾಡಿದೆ. ಪ್ರಾಣಾಪಾಯದಿಂದ ಪಾಪ ರೈತ ಪಾರಾಗಿದ್ದಾರೆ. ಅರಣ್ಯ ಇಲಾಖೆಯ ವಿರುದ್ಧವಾಗಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೂ ಎಷ್ಟು ಹೇಳ್ಬೇಕು ಇವ್ರಿಗೆ? ದೂರ್ ಕೊಟ್ಟಾಯ್ತು, ಕಂಪ್ಲೇಂಟ್ ಮಾಡಿದ್ರಾಯ್ತು, ಚಿರತೆ ಕಾಟ ಇದೆ ಸರಿ ಮಾಡಿ ಅಥವಾ ಎತ್ತಾಕೊಂಡು ಹೋಗಿ ಚಿರತೆನ ಅತ್ಲಾಗೆ ಅಂತ ಹೇಳಿದ್ದಾಯ್ತು. ಹೇಳಿದ್ರು ಕೂಡ ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ. ಮತ್ತೆ ದಾಳಿ ಮಾಡಿದೆ ನೋಡಿ, ರೈತನ ಮೇಲೆ ಚಿರತೆ ದಾಳಿ ಮಾಡಿದೆ. Chikkaballapur ಜಿಲ್ಲೆಯ ಗುಡಿಬಂಡೆ ತಾಲೂಕಿನ ವರ್ಲಕೊಂಡ ಬೆಟ್ಟದಲ್ಲಿ ಆಗಿರುವಂತಹ ಘಟನೆ ಇದು. ರೆಬೆಲ್ ಟಿವಿಯಲ್ಲಿ ಒಂದು ವಾರದ ಹಿಂದೆಯೇ ಸುದ್ದಿಯನ್ನ ಬಿತ್ತರಿಸಿದ್ವಿ ಇದ್ರ ಬಗ್ಗೆ. ಹಿಂಗೆ ಕಾಟ ಆಗ್ತಾ ಇದೆ, ಸೊ ಅರಣ್ಯ ಇಲಾಖೆ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದೆ, ಆತಂಕಕ್ಕೆ ಕಾರಣವಾಗ್ತಾ ಇದೆ, ಆ ಗ್ರಾಮಸ್ಥರಲ್ಲಿ ಆತಂಕಕ್ಕೆ ಕಾರಣವಾಗ್ತಾ ಇದೆ. ಓಡಾಡ್ಲಿಕ್ಕೆ ಆಗ್ತಿಲ್ಲ, ಆಚೆ ಬರಂಗಿಲ್ಲ, ಓಡಾಡ್ಲಿಕ್ಕಾಗಲ್ಲ ಅವ್ರಿಗೆ. ಯಾವ ಟೈಮಲ್ಲಿ ಹೆಂಗ್ ಹೆರಗುತ್ತೋ ಗೊತ್ತಾಗಲ್ಲ. ಅರಣ್ಯ ಇಲಾಖೆ ಚಿರತೆ ಹಿಡಿಯೋದ್ರಲ್ಲಿ ನಿರ್ಲಕ್ಷ್ಯ ವಹಿಸ್ತಾ ಇದೆ. ಕೇರೇನಹಳ್ಳಿ ಗ್ರಾಮದ ರೈತ ರಾಮಕೃಷ್ಣಪ್ಪ ಅವರ ಮೇಲೆ ನೋಡಿ ಚಿರತೆ ದಾಳಿ ಮಾಡಿದೆ. ಹಸುವನ್ನ ಮೇಯಿಸ್ಲಿಕ್ಕೆ ಅಂತ ಹೇಳಿ ಹೋಗಿದ್ರು ಇವರು. ಸೊ ಆ ಸಂದರ್ಭದಲ್ಲಿ ಚಿರತೆ ದಾಳಿ ಮಾಡಿದೆ. ಗಾಯಾಳು ರೈತನನ್ನ ಗುಡಿಬಂಡೆ ಆಸ್ಪತ್ರೆಗೆ ಈಗಾಗಲೇ ರವಾನೆ ಕೂಡ ಮಾಡಲಾಗಿದೆ. ಸೊ ವರ್ಲಕೊಂಡ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದೆ.
ಚಿರತೆ ನಮ್ಮ ಮೇಲೆ ಅಟ್ಯಾಕ್ಸ್ ಬಂದಿತ್ತು.
ಹಾಂ. ಹ್ಞೂ ಹ್ಞೂ.
ಹಸು ಕೆಟ್ಟಾಗ್ತಾ ಇದ್ವಿ.
ಹಾಂ.
3 ಸಲ 2 ಸಲ ನನ್ನ ಮೇಲೆ ಬಂದ, ಮೂರನೇಕ ನನಗೆ ಸಾಲ ಸುಸ್ತಾಯಿತು.
ಹ್ಞೂ ಹ್ಞೂ.
ಆದ್ರೂ ಇಲ್ಲಿ ಉಗುರ್ನಾಗ ಇಲ್ಲಿ ಇಲ್ಲಿ
ಪರ್ಚೆ.
ಹಚ್ಬಿಟ್ಟೈತೆ.
ಹ್ಞೂ, ನೀವೊಬ್ಬರೇ ಹೋಗ್ತಾ ಇದ್ರಾ?
ನಾನೊಬ್ಬನೇ, ಯಾರಿಲ್ಲ.
ಹ್ಞೂ, ಕೈಯಲ್ಲಿ ಏನೂ ಇರಲಿಲ್ಲ?
ಇಲ್ಲ, ಏನೇ ಇಲ್ಲ ಕೈಯಲ್ಲಿ.
ಹ್ಞೂ, ಹಸುಗೇನಾಗಿಲ್ಲ?
ಎಲ್ಲ ಹಸುನ ನಾನು ತಪ್ಪಿಟ್ನೆ.
ಹ್ಞೂ ಹ್ಞೂ.
ಮನೆ ಹತ್ರ ಓಡೋದು.
ಹ್ಞೂ, ಆಮೇಲೆ ಏನಾಯ್ತು?
ಅಲ್ಲೇ ಕಿಸ್ಕೊಂಡು ಹೋಗೋದಕ್ಕೆ ನಾನು ನಮ್ಮ ಅಣ್ಣನ ಮಗನ್ ಬಂದ್ಬಿಟ್ಟು ಅವನು ನಾಯಿಗಳೆಲ್ಲ ಬಂದ್ಬಿಟ್ಟು ಈ ಕಡೆ ಅಲ್ಲಿ ಗಿಡ ಇದೆ, ಗೆಟ್ಟ ಐತೆ, ಆ ಗೆಟ್ಟಕ್ಕೆ ಹೊಲ್ಕೊಂತು.
ಹ್ಞೂ. ಹ್ಞೂ ಹ್ಞೂ.
ಎಲ್ಲ ಜನಗಳು ಆವತ್ತು ಅಷ್ಟೊತ್ತಿಗೆ ಒಂದು 10 ಜನ 20 ಜನ ಬಂದ್ರು. ಅಲ್ಲೇ ಐತೆ, ಅಲ್ಲೇ ಇದಾಕೊಂಡು ಅಲ್ಲೇ ಇದ್ವಿ.